ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗ್ರಾಮದಲ್ಲಿ ಡಿಸಿಸಿ ಬ್ಯಾಂಕ್ ಹಾಗೂ ಕೆಇಬಿ ಎರಡೂ ಸಂಸ್ಥೆಗಳ ಚುನಾವಣೆ ಸಲುವಾಗಿ ಇಂದು ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಆಗಮನ. ಗೋಡಗೇರಿ ಶಿವಾನಂದ ಮಠದಲ್ಲಿ ಸಭೆ ಆಯೋಜಿಸಲಾಯಿತು. ಈ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಅರಬಾವಿ ಮತಕ್ಷೇತ್ರದ ಶಾಸಕ ಬಾಲಚಂದ್ರ ಜಾರಕಿಹೊಳಿ, ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್ ಸಭೆಯಲ್ಲಿ ಉಪಸ್ಥಿತರಿದ್ದರು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ನಂತರ ಮಾತನಾಡಿದ ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್ ಹಾಗೂ ಮಾತನಾಡಿದ ಬಾಲಚಂದ್ರ ಜಾರಕಿಹೊಳಿ ಮಾತನಾಡಿದ್ದು ಹೀಗೆ: ಜಗತ್ತಿನಲ್ಲಿ ಒಂದೇ ಸಂಸ್ಥೆ ಇರೋದು, ದೋಸ್ತಿಯನ್ನು ಎಲ್ಲರೂ ಕೂಡಿಕೊಂಡು ಒಳ್ಳೆಯ ಸ್ಥಿತಿಗೆ ನಡೆಸಿಕೊಂಡು ಹೋಗುವವನು ಎಂದ ಜಾರಕಿಹೊಳಿ, ಸುಮಾರು ಮೂವತ್ತು ವರ್ಷಗಳ ಕತ್ತಿಯವರ ಕೈಯಲ್ಲಿ ಸಂಸ್ಥೆ ಕೊಟ್ಟಿದ್ದೀರಿ, ನಮಗೆ ನೀವು ಐದು ವರ್ಷ ಸಂಸ್ಥೆ ನಡೆಸಲು ಅನುವು ಮಾಡಿಕೊಡಿ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಸಭೆಯ ಮೂಲಕ ಮುಂಬರುವ ಕೆಇಬಿ ಚುನಾವಣೆಗೆ ಮತಯಾಚನೆ ಮಾಡಿದರು. Bureau report Gangadhara S Shiragavi, G S five T V Kannada news, Hukkeri.
ಏನು ಪರಿಣಾಮ ಆಗಲ್ಲ, ಅದ್ರ ಪರಿಣಾಮ ಏನೂ ಅಲ್ಲ. ಇದ್ರಲ್ಲಿ ಯಾರು ಎರಡೂ ಕಡೆಯಿಂದ ತಪ್ಪಾಗ್ತದೆ. ಇಲೆಕ್ಷನ್ ಅಂದಲ್ಲಿ ಎರಡೂ ಕಡೆ ತಪ್ಪಾಗ್ತದೆ. ಅದು ಎಲ್ಲರೂ ಕೂಡ ದುರಸ್ತಿ ಮಾಡ್ಕೊಂಡು ಹೋಗ್ತಾರೆ.
ಬಟ್ ಸಹಕಾರ ಕ್ಷೇತ್ರದಿಂದ ಒಂದು ಗ್ರಾಮಗಳು ನಡಪಂಗ ದ್ವೇಷದ ವಾತಾವರಣ ಶುರುವಾಗಿದೆ.
ಇಲ್ಲ, ಯಾವಾಗಲೂ ಇದ್ದರೂ ಐತಿಲ್ಲ. ನಿಮ್ಮಲ್ಲಿ ಇಲೆಕ್ಷನ್ ಆಗಿಲ್ಲ ಅಂದ್ರೆ ನಿಮ್ಗೆ ಅನ್ಸಿಲ್ಲ ಅದು.
ನೀವು ಹದಿನೈದು ಮಂದಿ ಒಳಗೆ ಕೆಲವೊಂದು ಕಡೆ ಬದಲಾವಣೆ ಮಾಡ್ಬೇಕಂತ ಒತ್ತಡ ಬರತೈತೆ ನಮಗೆ. ಅಂದ್ರೆ ಇಲ್ಲಿ ಪ್ರಮುಖರೆಲ್ಲ ರೀ, ಕಾರ್ಯಕರ್ತರು, ಅದಕ್ಕೆ ಚೇಂಜ್ ಮಾಡಿದ್ರೆ ಚಲೋ ಆಗ್ತೈತಿ ಅಂತೇಳಿ ಹಿಂಗೆ ಬಂದೈತಿ. ಅದ್ರ ಬಗ್ಗೆ ಮೊನ್ನೆ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು, ನಾವು ಮತ್ತೆಲ್ಲ ಪ್ರಮುಖರು ಅಕಸ್ಮಾತ್ ಅಂಥವು ಕೆಲವೊಂದು ಚೇಂಜಸ್ ಮಾಡೋದು ಬಂತಂದ್ರೆ ಅವ್ನ ಕನ್ವಿನ್ಸ್ ಮಾಡಿ ಚೇಂಜ್ ಮಾಡಿ ಹೊಸ ಕ್ಯಾಂಡಿಡೇಟ್ ಹಾಕ್ತೀವಿ. ಯಾಕಂದ್ರೆ ಹಂಗೂ ಕೆಲವೊಂದು ಪ್ರಸಂಗ ಬರ್ಬೋದು ಅದೇ. ಸೊ ಮಾಡ್ತೀವಿ ಒಟ್ಟು ಒಳ್ಳೆ ಪ್ಯಾನಲ್ ಮಾಡಿ ಒಟ್ಟು ಒಳ್ಳೆ ಕ್ಯಾಂಡಿಡೇಟ್ ಹಾಕಿ ಸೊ ಮ್ಯಾಕ್ಸಿಮಮ್ ಅವರ ಪ್ಯಾನಲ್ ಅಂದ್ರೆ ಅಭ್ಯರ್ಥಿ ಮ್ಯಾಗು ಪ್ಯಾನಲ್ ಓಟ್ ಜಗ್ಗುವಂಥ ನಾವು ಪ್ಲ್ಯಾನ್ ಅವರು ಪ್ಲ್ಯಾನ್ ಮಾಡತ್ತಾರು, ನಾವು ಮಾಡತ್ತಾರು. ಎಲೆಕ್ಷನ್ ಅಂತ ಯಾರಿಗೆ ಒಟ್ಟು ಎಲ್ಲ ಒಳ್ಳೆ ವಾತಾವರಣ ಐತೆ ಅಂತ ಅನಿಸ್ತಿದ್ರೆ ನಾ ಏನಲ್ಲ, ಅವ್ರು ತಪ್ಪು ಮಾಡಿದವ್ರು ನಾವು ತಪ್ಪು, ಅದನ್ನ ನಿರ್ಣಯ ತೊಗೊಳ್ಳೋಂಥ ಶಕ್ತಿ ದೇವ್ರ ಮತದಾರ ಕೊಟ್ಟಿದ್ರು. ಇಪ್ಪತ್ತೆಂಟಿಗೆ ಒಳ್ಳೆ ನಿರ್ಣಯ ತಗೋರ್ಬಾತ್ ವಿನಂತಿ ಮಾಡ್ಕೊಂಡು ತೊಗೊಂಡ್ರೆ ಒಳ್ಳೇದಾಗ್ತದೆ ರೀ.
ಸರ್, ಇನ್ನೇನು ಚುನಾವಣೆ ಹತ್ರ ಬಂತು, ಇನ್ನೂ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿಲ್ಲ, ಏನೋ ಜನರಲ್ಲಿ ಗೊಂದಲ ಐತಿ ಅದ್ರ ಬಗ್ಗೆ.
ಹಾಂ, ಈಗ ಅಭ್ಯರ್ಥಿಗಳು ರೀ ಸೊ ಘೋಷಣೆ ಮಾಡ್ತೀವಿ. ನಾನು ಸಂಕೇಶ್ವರದಾಗ ಒಂದು ಫಂಕ್ಷನ್ದಾಗ ಹೇಳಿದ್ದೆ, ನಾವು ಹಳಿ ಮಂದಿಗನ ಕಂಟಿನ್ಯೂ ಮಾಡ್ತು ಅಂತ ಹೇಳಿದ್ದು ರೀ. ಈಗ ಚರ್ಚೆ ಏನು ಬರಾಕತ್ತೈತ್ರಿ, ನಮ್ಮೆಲ್ಲ ಕಾರ್ಯಕರ್ತರು ಮುಖಂಡರು ಅಂದ್ರೆ ಹೇಳಿದ್ರಿ, ನಾವು ಹೇಳ್ತಿಲ್ಲ ಶಾಂತಲೆ ಚುನಾವಣೆ ಮಾಡಿ ವಿದ್ಯುತ್ ಸಹಕಾರಿ ಸಂಘದ ಹೆಂಗಾರ ನಾವು ಬಹುಮತ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ. ಸಕ್ಸಸ್ ಆಗ್ತು ಅಂತೇಳಿ ನಮಗೆ ಆಸೆ ಇದೆ, ಆಗ್ತೀವಿ ರೀ.
ಎಸ್.
ಓಕೆ.